ನಾವು ವಿದ್ಯಾರ್ಥಿಗಳಲ್ಲಿ ಮೂಡಿಸ್ಬೇಕು, ಅವನ ತಿಳಿಸ್ಬೇಕಾಗಿದೆ. ಏನು ಪ್ರಸ್ತುತತೆ, ನಾವು ತ್ಯಾಗದ ಬಗ್ಗೆ ಮಾತಾಡ್ತೀವಿ, ಸಂಗೊಳ್ಳಿ ರಾಯಣ್ಣ ಪಿಕ್ಚರ್ ನೋಡ್ತೀವಿ, ನಾವು ಫಿಲ್ಮ್ ನೋಡ್ತೀವಿ, ಅಥವಾ ಒಂದು ಡ್ರಾ ಡ್ರಾಮಾ ನೋಡ್ತೀವಿ, ಅಥವಾ ಇನ್ನೊಂದು ಫ್ರೆಂಡ್ ಜೊತೆ ಮಾತಾಡ್ತೀವಿ, ಕಥೆಯನ್ನು ಕೇಳ್ತೀವಿ, ಏನು ಜಾನಪದವನ್ನು ಕೇಳ್ತೀವಿ. ಸೊ ಅವನ ತ್ಯಾಗ ಅಥವಾ ಅವನು ಶೌರ್ಯ, ಸ್ವಾಭಿಮಾನ ಇದು ಬರೀ ಕೇಳಿದ್ರೆ ಬರೋದಿಲ್ಲ. ಅವನನ್ನು ನಾವು ಆದರ್ಶವನ್ನಾಗಿ ಇಟ್ಕೋಬೇಕು. ನಾವು ಸುಮ್ಮನೆ ಏನೋ ಇವ್ರು ಇರುವಂಥ ವಿದ್ಯಾರ್ಥಿಗಳಂತಂದ್ರೆ ಎಲ್ಲಿಪ್ಪ ನಮ್ಮ ಶೌರ್ಯ ತೋರಿಸ್ತೀವಿ ನಾವು? ನಮ್ಮ ಸೋಷಿಯಲ್ ನೆಟ್ವರ್ಕಿಂಗ್ ಮಾತ್ರ. ಎಲ್ಲಿಪ್ಪ ಅಂದ್ರೆ ಅದು ವಾಟ್ಸಪ್ಪು ಮತ್ತು ಫೇಸ್ಬುಕ್ಕು, ಇದು ಏನೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಡಿ ಜೆ ಹಚ್ಚೋದು. ಶೌರ್ಯವನ್ನು ತೋರಿಸಬೇಕಾದ್ರೆ ವಿದ್ಯಾರ್ಥಿಗಳಾದವರು ಅಂಥವರ ಒಂದು ಆದರ್ಶವನ್ನು ಅಥವಾ ಅಂಥವರ ಜೀವನ ಶೈಲಿಯನ್ನು ನಮ್ಮ ಜೀವನ ಆದರ್ಶಗಳನ್ನು ಮಾಡಿಕೊಂಡು ನಮ್ಮ ಜೀವನವನ್ನು ಪರಿವರ್ತನೆ ಮಾಡ್ಕೊಳ್ಬೇಕು. ನಾವು ಇವತ್ತು ಕೈ ಏನು ಜಾಗತೀಕರಣದ ಬಗ್ಗೆ ಮಾತಾಡ್ತೀವಿ. ಈ ಜಾಗತೀಕರಣದಲ್ಲಿ ಜಾಗತೀಕರಣದಲ್ಲಿ ಅಭಿವೃದ್ಧಿ ಅಭಿವೃದ್ಧಿ ಸೂಚಿಸುವಂಥ ಒಂದು ಅಂಶ, ನಾವೆಲ್ಲರೂ ಅಭಿವೃದ್ಧಿಗೊಳಗಾಗಬೇಕು. ಆದರೆ ನಾವು ಕೆಲವೊಂದು ಬದಲಾವಣೆಗಳನ್ನ ನೋಡ್ಕೊಂತ ಹೋದ್ರೆ, ಅದರ ನಗರ ಋಣಾತ್ಮಕ ಬದಲಾವಣೆಗಳನ್ನು ನೋಡ್ಕೊಂತ ಹೋದಾಗ ಮೌಲ್ಯಗಳು ಕುಸಿತಾ ಇವೆ. ಆ ನಾವು ಯಾವತ್ತು ಸೋಷಿಯಲ್ ನೆಟ್ವರ್ಕಿಂಗ್ ಜೊತೆಗೆ ಬಹಳಷ್ಟು ಕಾಂಟ್ಯಾಕ್ಟ್, ಬಹಳಷ್ಟು ಅಕ್ಸೆಸ್ ಮಾಡಿದ್ವಿ ಅಂದ್ರೆ ನಾವು ಎಷ್ಟರ ಮಟ್ಟಿಗೆ, ಯಾವ ಮಟ್ಟಿಗೆ ನಾವು ಏನು ಹಿರಿಯರ ಅಥವಾ ಸಾರಿ ಸಂಗೊಳ್ಳಿ ರಾಯಣ್ಣ ಆದರ್ಶಗಳನ್ನ ಪಾಲನೆ ಮಾಡಬಹುದು. ಸೊ ಇದರೇನು ನನ್ನ ಒಂದು ಉದ್ದೇಶ ಅಂದ್ರೆ, ಸಂಗೊಳ್ಳಿ ರಾಯಣ್ಣಂತಹ ಶ್ರೇಷ್ಠ ವ್ಯಕ್ತಿಯನ್ನ ಅವನ ತ್ಯಾಗ ಅಥವಾ ಅವನ ದೇಶ ಪ್ರೇಮ, ದೇಶಭಕ್ತಿ ಮತ್ತು ಅವನ ಶೌರ್ಯದ ಬಗ್ಗೆ ನೋಡಿಕೊಂಡು ಆ ಒಂದು ಜೀವನವನ್ನು ನಾವು ಒಪ್ಕೊಂಡು ಆ ಜೀವನವನ್ನು ನಾವು ಮಾಡ್ಕೊಳ್ಬೇಕು ಅಂತ. ನಾವು.
ವಿಜಯಪುರ ಜಿಲ್ಲೆಗಳ ಆಯ್ದ ಕಾಲೇಜುಗಳನ್ನು ಮಾಡಿಕೊಂಡಿದ್ದೀವಿ. ಯಾ ಕಾರಣ ಏನು ಅಂತ ಹೇಳಿದ್ರೆ, ಇವತ್ತಿನ ಯುವಕರು ಸಾಮಾಜಿಕ ಮಾಧ್ಯಮಗಳು ಮತ್ತು ದುಶ್ಚಟಗಳ ಅಭ್ಯಾಸದಲ್ಲಿ ತೊಡಗಿದ್ದಾರೆ. ರಾಯಣ್ಣ ಯಾವುದಕ್ಕೆ ಸ್ಫೂರ್ತಿ ಆಗ್ತದೆ? ರಾಯಣ್ಣನ ಆಶಯಗಳೇನಿತ್ತು? ರಾಯಣ್ಣನ ದೇಶಭಕ್ತಿ ಏನಿತ್ತು? ಸಂಗೊಳ್ಳಿ ರಾಯಣ್ಣ ಭಾರತದಾದ್ಯಂತ ಪ್ರಸರಣ ಆಗೋದಕ್ಕೆ ಕಾರಣ ಏನಿತ್ತು ಅನ್ನೋದನ್ನ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ನಮ್ಮ ಯುವ ವಿದ್ಯಾರ್ಥಿಗಳಿಗೆ, ಪದವಿ ಮತ್ತು ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ತಿಳಿಸುವುದು ಇದರ ಇಂದಿನ ಆಶಯ.
ಕುರಿತು ಒಂದು ಚರಮಗೀತೆಯನ್ನ ಹಾಡ್ತಾನೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಮಾತದು. ಏನಪ್ಪಾ ಅಂದ್ರೆ, ನೆನೆಯಿದಿರನ್ನ ಭಾರತದೊಳಿಂ ಪೆರರಾರುಮನ್, ಒಂದೇ ಚಿತ್ತದಿಂ ನೆನೆವಡೆ ಕರ್ಣನಂ ನೆನೆಯ, ಕರ್ಣನೋಳ್ ಆರ್ದೊರೆ, ಕರ್ಣನೋ ಏರು, ಕರ್ಣನ ಕಡುನಣ್ಣಿ, ಕರ್ಣನ ಅಳವು, ಕರ್ಣನ ತ್ಯಾಗಂ ಎಂದು ಕರ್ಣನ ಪಡೆ ಮಾತಿನೋಳ್ ಕುದಿದು ಕರ್ಣ ರಸಾಯನಂ ಅಲ್ತೆ ಭಾರತಂ ಅಂತ ಹೇಳಿ. ಇಡೀ ಭಾರತದ ಚರಿತ್ರೆಯಲ್ಲಿ, ಅಂದ್ರೆ ಭಾರತ ಅಂದ್ರೆ ಮಹಾಭಾರತ, ಆ ಮಹಾಭಾರತದ ಒಂದು ಕಥೆಯಲ್ಲಿ ನೀವು ಯಾರಾದ್ರೂ ನೆನಿತೀನಿ ಅಂದ್ರೆ ಮನಸ್ವಿಚ್ಚಿ ಮನ ತುಂಬಿ ನೆನಿತೀನಿ ಅಂದ್ರೆ ಕರ್ಣನ ನೆನೆಯಿರಿ ಅಂತ ಹೇಳ್ತಾನೆ. ಆ ಅಭಿಮಾನದ ಒಡವೆಗಳನ್ನ, ಆ ಅಭಿಮಾನದ ಆಭರಣಗಳನ್ನ ಇವತ್ತು ನಾವು ಸಂಗೊಳ್ಳಿ ರಾಯಣ್ಣನ ವ್ಯಕ್ತಿತ್ವಕ್ಕೆ ನಾವು ತೊಡಗಿಸುವುದಾದ್ರೆ, ಇವತ್ತಿನ ಈ ಸಂದರ್ಭದಲ್ಲಿ ಸಂಗೊಳ್ಳಿ ರಾಯಣ್ಣನ ಆ ಒಂದು ವ್ಯಕ್ತಿತ್ವವನ್ನ ಸಮೀಕರಿಸಿ ಹೇಳೋದಾದ್ರೆ ಯಾವ ರೀತಿ ಹೇಳ್ತಿದ್ದ, ಪಂಪ ಆಗಿರ್ಬೋದು, ನಾನಾಗಿರ್ಬೋದು, ಯಾವ ರೀತಿ ಹೇಳಬಹುದು ಅನ್ನೋದನ್ನ ಅದೇ ಮಾತನ್ನ ನಾನು ರಾಯಣ್ಣನ ಕುರಿತು ಹೇಳ್ತೀನಿ. ಯಾವ ರೀತಿಪ್ಪ ಅಂದ್ರೆ, ನೆನೆಯಿದಿರಲ್ಲ ನಾಡ ಚರಿತ್ರೆಯೋಳ್ ಪೆರರಾರುಮನ್, ಒಂದೇ ಚಿತ್ತದಿಂ ನಡೆವಡೆ ರಾಯಣ್ಣನ ನೆನೆಯ, ರಾಯಣ್ಣನ ರಾಯಣ್ಣನೋಳ್ ಆರ್ದೊರೆ, ರಾಯಣ್ಣನ ಏರು, ರಾಯಣ್ಣನ ಕಡುನಣ್ಣಿ, ರಾಯಣ್ಣನ ಅಳವು, ರಾಯಣ್ಣನ ತ್ಯಾಗಂ ಎಂದು ರಾಯಣ್ಣನ ಪಡೆ ಮಾತಿನೋಳ್ ಕುದಿದು ರಾಯಣ್ಣ ರಸಾಯನಂ ಅಲ್ತೆ ನಾಡ ಚರಿತ್ರೆಯಂ ಅಂತ ಹೇಳಿ. ಎಂತ ಅದ್ಭುತ ಮಾತದು. ಯಾಕಂದ್ರೆ ಅಲ್ಲಿ ಕರ್ಣ ಯಾವ ರೀತಿ ಅಷ್ಟು ದೊಡ್ಡ ಕಾರ್ಯವನ್ನ ಮಾಡಿದಲ್ಲ, ತನ್ನ ಸ್ವಾಮಿ ನಿಷ್ಠೆಗಾಗಿ, ತನ್ನ ಶೌರ್ಯಕ್ಕಾಗಿ, ತನ್ನ ತ್ಯಾಗಕ್ಕಾಗಿ, ಅದೇ ಎಲ್ಲ ಕೆಲಸವನ್ನ ರಾಯಣ್ಣನು ಪ್ರಸ್ತುತ ಸಂದರ್ಭದಲ್ಲಿ ಮಾಡಿರುವುದನ್ನು ನಾವು ಗಮನಿಸ್ತೀವಿ. ಅಂತ ರಾಯಣ್ಣನ ಬದುಕು ಬಹಳ ಸಣ್ಣ ಬದುಕದು. ಕೇವಲ ಮೂವತ್ತ್ ಮೂರು ವರ್ಷದ ಬದುಕಿನಲ್ಲಿ ಸಾವಿರಾರು ವರ್ಷ ಉಳಿಯುವಂತ ತನ್ನ ಹೆಸರನ್ನ ಅಚ್ಚಳಿಯದೆ ಉಳಿಸೋಗಿರ್ತಕ್ಕಂಥದ್ದನ್ನ ನಾವು ಕಾಣ್ತೀವಿ. ಇವತ್ತು ನಾವು ರಾಯಣ್ಣನ ಸಂದೇಶವನ್ನ ನೋಡ್ತಾ ಬಂದ್ರೆ ಅಲ್ಲಿ ಕರ್ಣ ದಾನಶೂರನಾದ್ರೆ ಇಲ್ಲಿ ರಾಯಣ್ಣ ಕ್ರಾಂತಿವೀರ. ಅಂತ ಕ್ರಾಂತಿವೀರನ ಚರಿತ್ರೆ ಎಷ್ಟು ಅದ್ಭುತವಾಗಿತ್ತು ಅನ್ನೋದನ್ನ ನಾವು ಇಲ್ಲಿ ಸ್ವಲ್ಪ ಮೆಲುಕು ಹಾಕುವಂತ ಬರೋಣ. ಕೆಲವೇ ಸಮಯದಲ್ಲಿ ರಾಯಣ್ಣನ ವ್ಯಕ್ತಿತ್ವದಿಂದ ನಮ್ಮ ಬದುಕಿಗೆ ಸಿಗತಕ್ಕಂತ ಆ ಮೌಲ್ಯಗಳ್ಯಾವವು, ರಾಯಣ್ಣನ ಬದುಕು ಒಂದು ಮೌಲ್ಯದ ಭಂಡಾರವೇ ಆಗಿದೆ ಅನ್ನುವಂಥದ್ದನ್ನ ನಾವು ಅರ್ಥೈಸ್ಕೊಳ್ಬೇಕು. ಆ ಭಂಡಾರದಿಂದ ಕೆಲವು ಮೌಲ್ಯಗಳನ್ನ ತೆಗೆದುಕೊಂಡು ನಮ್ಮ ವ್ಯಕ್ತಿತ್ವಕ್ಕೆ ಏನಾದ್ರೂ ನಾವು ಮುಡಿಸ್ಕೊಂಡಿದ್ದೆ ಆದ್ರೆ ನಮ್ಮ ವ್ಯಕ್ತಿತ್ವನು ಕೂಡ ರಾಯಣ್ಣನಷ್ಟೇ ಹೊಳಿತೈತಿ ಅನ್ನೋದ್ರಲ್ಲಿ ಯಾವ ಸಂಶಯವೇ ಇಲ್ಲ. ಹಾಗಾಗಿ ಒಂದ್ ಕಡೆ ಹೇಳ್ತಾರೆ, ಬರದಿತ್ತಂತೆ ಬದುಕಕ್ ಆಗದೆ ಇರ್ಬೋದು, ಹಿಂಗ ಬದುಕ್ಬೇಕಂತಿಲ್ಲ, ಆದ್ರೆ ಬದುಕಿದ್ರ ಬರೆದಿಡುವಂಗಿರ್ಬೇಕಂತ. ರಾಯಣ್ಣನ ಬದುಕು ಹಂಗಿತ್ತು. ರಾಯಣ್ಣ ಹಿಂಗ ಬದುಕ್ಬೇಕಂತ ಅನ್ಕೊಳ್ಳಿಲ್ಲ, ಆದ್ರೆ ಆತನ ತ್ಯಾಗ, ಆತನ ನಿಷ್ಠೆ, ಆತನ ಸೂರತನ, ಆತನ ಶೌಚಗುಣ, ಆತನ ಆ ಒಂದು ಪರಾಕ್ರಮ ಇವತ್ತು ನಾವು ಸುವರ್ಣಾಕ್ಷರಗಳಲ್ಲಿ ಬರೆದಿಟ್ಟಿದ್ದೀವಿ. ಅದನ್ನ ಮೆಲುಕು ಹಾಕ್ತಾ ಇದ್ದೀವಿ. ರಾಯಣ್ಣನ ಬದುಕನ್ನ ನಮ್ಮ ಬದುಕಿಗೆ ಅಳವಡಿಸಿಕೊಳ್ಳುವುದರ ಮೂಲಕ ನಮ್ಮ ಬದುಕನ್ನ ರಾಯಣ್ಣನ ಹಾದಿಯಲ್ಲಿ ತೆಗೆದುಕೊಂಡು ಹೋಗುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಆ ನಿಟ್ಟಿನೊಳಗ ಬಾಲಕ ರಾಯಣ್ಣನಿಂದ ಹಿಡಿದು ಹುತಾತ್ಮ ರಾಯಣ್ಣನವರೆಗಿನ ಆ ಮೂವತ್ಮೂರು ವರ್ಷದ ಬದುಕನ್ನ ನಾನು ಸಣ್ಣ ಒಂದು ಸಂದರ್ಭದಲ್ಲಿ ಕಟ್ಟಿಕೊಡುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ.
ರಾಯಣ್ಣನ ಜೀವನದ ಕೆಲವು ಮೌಲ್ಯಗಳು ಯಾವ ರೀತಿ ಮೌಲ್ಯಗಳು? ಕೇವಲ ರಾಯಣ್ಣ ಅಂದ ತಕ್ಷಣ ನಾವೆಲ್ಲ ಏನ್ ಮಾಡ್ತೀವಪ್ಪ ಅಂದ್ರೆ, ಆತ ಒಬ್ಬ ದೇಶಭಕ್ತ, ಹೌದು ದೇಶಭಕ್ತ. ಆತ ಒಬ್ಬ ಸ್ವಾಮಿನಿಷ್ಠ, ಹೌದು ಸ್ವಾಮಿನಿಷ್ಠ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಆತ ಒಬ್ಬ ಮಹಾಪರಾಕ್ರಮಿ, ಸಂಶಯವೇ ಇಲ್ಲ. ಆತ ಒಬ್ಬ ತ್ಯಾಗವೀರ, ಹೌದು ತ್ಯಾಗವೀರ. ಆದ್ರೆ ಯುವಕರಿಗೆ ನಮಗೆ ಅದಷ್ಟೇ ಮೌಲ್ಯ ಬೇಕಾಗಿಲ್ಲ, ಅದರ ಆಚೆಗಿನ ಮೌಲ್ಯ. ಈಗ ನಾವು ಬದುಕನ್ನ ಕಟ್ಕೊಳಕತ್ತಿದಿಲ್ಲ, ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ, ನಮ್ಮ ಬದುಕನ್ನ ಕಟ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ರಾಯಣ್ಣನ ಬದುಕು ನಮಗೆ ಯಾವ ರೀತಿ ಮಾರ್ಗದರ್ಶನ ಆಗ್ತೈತಿ ಅನ್ನುವುದನ್ನ ನಾವು ಸ್ವಲ್ಪ ಮೆಲುಕು ಹಾಕ್ಬೇಕಾಗ್ತದೆ.
For giving such an uh, eloquent and a very need of the hour speech, which uh, should impress and bring enthusiasm towards our regional freedom fighters. So on behalf of this college, I wholeheartedly thank you, sir, for giving such a wonderful speech.